ಸ್ನೇಹಿತರೆ, Guru Short Videos ಆ್ಯಪ್ನಲ್ಲಿ ಅಮೌಂಟ್ ಏನಾದರೂ ಕಟ್ ಆದರೆ ಅದನ್ನು ಯಾವ ರೀತಿ ನಾವು ರಿಫಂಡ್ ತಗೋಬೇಕು ಅಂತ ಚರ್ಚೆ ಮಾಡೋಣ. ಅಲ್ಲಿ ನಾವು ಆಟೋ ಪೇಮೆಂಟ್ನ ಕೊಟ್ಬಿಟ್ಟು ಏನಾದರೂ ಅಲ್ಲಿ ಸಬ್ಸ್ಕ್ರಿಪ್ಷನ್ ಬೈ ಮಾಡ್ಕೊಂಡಿದ್ದೀವಿ ಅಂದರೆ 7 ದಿನಗಳವರೆಗೆ ಕಟ್ ಆಗೋದಿಲ್ಲ ಸ್ನೇಹಿತರೆ. 7 ದಿನಗಳವರೆಗೆ ಫ್ರೀ ಟ್ರಯಲ್ ಇರುತ್ತೆ. 7 ದಿನ ದಾಟಿದ ನಂತರದಲ್ಲಿ ಅಲ್ಲಿ ಅಮೌಂಟ್ ಅನ್ನೋದು ಕಟ್ ಆಗುತ್ತೆ. ಮಂತ್ಲಿ ಪ್ರೀಮಿಯಂ ಏನಿರುತ್ತೆ ಆ ಒಂದು ಪ್ರೈಸ್ನ ಪ್ರಕಾರ ಅಮೌಂಟ್ ಅನ್ನೋದು ಅಲ್ಲಿ ಕಟ್ ಆಗಿರುತ್ತೆ. ಆ ಒಂದು ಅಮೌಂಟನ್ನು ನಾವು ಕೆಲವು ಸಮಯದವರೆಗೆ ಅಲ್ಲಿ ನಾವು ರಿಫಂಡ್ ತಗೋಬಹುದು ಸ್ನೇಹಿತರೆ. ಅಲ್ಲಿ 24 ಅವರ್ಸ್ ಇರ್ಬೋದು ಅಥವಾ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಸಮಯ ಇರ್ಬೋದು. ಅಷ್ಟು ಸಮಯದವರೆಗೆ ನಾವು ರಿಫಂಡ್ ತಗೋಬಹುದು. ಅದಕ್ಕಿಂತ ಜಾಸ್ತಿ ಸಮಯ ಆದರೆ ಅದು ಅಲ್ಲಿ ರಿಫಂಡ್ ಸಿಗೋದಿಲ್ಲ ಸ್ನೇಹಿತರೆ. ಅದು ಕೂಡ ಸೇಮ್ ಕುಕ್ಕು FM ಆ್ಯಪ್ನಾಗೆ ಒಂದು ಪ್ರೊಸೆಸ್ ಇರುತ್ತೆ. ಯಾಕೆಂದರೆ ಸೇಮ್ ಅದೇ ಒಂದು ಕುಕ್ಕು FMನವರೇ ಅದು ಆ ಆ್ಯಪ್ ಕೂಡ ನಡೆಸ್ತಾ ಇದ್ದಾರೆ. ಆ ಒಂದು ಆ್ಯಪ್ನಲ್ಲಿ ನಾವು ರಿಫಂಡ್ ತಗೋಬೇಕು ಅಂದರೆ ಯಾವ ರೀತಿ ನಾವು ಚಾಟ್ ಸಪೋರ್ಟ್ನೊಂದಿಗೆ ಒಂದು ಮೆಸೇಜ್ನ ಮಾಡಬೇಕಾಗುತ್ತೆ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ ನೋಡಿ. ಮೊದಲು ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ Guru Short Videos ಆ್ಯಪ್ನ ಓಪನ್ ಮಾಡ್ತೀನಿ. ಮಾಡಿಬಿಟ್ಟು ನಮ್ಮ ಒಂದು ರಿಫಂಡ್ ಪ್ರೊಸೆಸ್ ಯಾವ ರೀತಿ ಇದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇಲ್ಲಿ ಮೊದಲು ಇಲ್ಲಿ ಮೈ ಸ್ಪೇಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. Guru Short Videos ಆ್ಯಪ್ನಲ್ಲಿ ಮೈ ಸ್ಪೇಸ್ ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಮೇಲ್ಗಡೆ ಚಾಟ್ now ಅಂತ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಪ್ರೀಮಿಯಂ ಅಂತ ಎಲ್ಲ ತೋರಿಸ್ತಾ ಇದೆ. ಇಲ್ಲಿ ಮೇಲ್ಗಡೆ ರೆಡ್ ಕಲರ್ನಲ್ಲಿ ಇಲ್ಲಿದೆ ನೋಡಿ, ಒಂದು ಚಾಟ್ now ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಚಾಟ್ ಸಪೋರ್ಟ್ನ ಒಂದು ಮೆನು ಇಲ್ಲಿ ಓಪನ್ ಆಗುತ್ತೆ. ಮೊದಲು ನೋಡ್ಬೋದು ಯಾವ ರೀತಿ ನಾವು ಇಲ್ಲಿ ಮೆಸೇಜ್ ಮಾಡ್ಬೋದು ಅಂತ ಹೇಳ್ತೀನಿ. ಇಲ್ಲಿ ನೋಡ್ಬೋದು ಕುಕ್ಕು FM ಅಂತಾನೆ ಬರುತ್ತೆ. ಇಲ್ಲೂ ಕೂಡ ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡೋಣ. ಮೊದಲು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಂಗ್ಲೀಷ್ ಲ್ಯಾಂಗ್ವೇಜ್ನ ನಾವು ಸೆಲೆಕ್ಟ್ ಮಾಡಿಬಿಟ್ಟು, ಇಂಗ್ಲೀಷಿಂದ ಎರಡೇ ಲ್ಯಾಂಗ್ವೇಜ್ ಇರೋದು, ಕನ್ನಡದಲ್ಲಿ ಬರೋದಿಲ್ಲ ಸ್ನೇಹಿತರೆ. ನಾನು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿದ ನಂತರದಲ್ಲಿ how can we help you ಅಂತ ಬಂತು. ಇಲ್ಲಿ ಮೇಲ್ಗಡೆ ಫಸ್ಟ್ಗೆ ಒಂದು ಆಪ್ಷನ್ ಇದೆ, I need refund ಅಂತ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಇದ್ದರೆ ಅಥವಾ ಕೆಳಗಡೆ ಇದ್ದರೆ ಆ ಆಪ್ಷನ್ ಎಲ್ಲಿದೆ ಅಂತ ಹುಡುಕಿ ಆ ಒಂದು I need refund ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ರೀಸನ್ ಯಾವ ಕಾರಣಕ್ಕಾಗಿ ನೀವು ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ. ಅಲ್ಲಿ ಒಂದು ರೀಸನ್ನ ನೀವು ಬರೀಬೇಕಾಗುತ್ತೆ. ಕ್ಯಾನ್ಸಲೇಷನ್ ರೀಸನ್ ಅಂದರೆ ನೀವು ಯಾವ ಕಾರಣಕ್ಕಾಗಿ ನೀವು ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅಂದರೆ ಏನಾದರೂ ಬರೀರಿ. I don't want to use ಅಂತ ಬರೀರಿ ಅಥವಾ ನೋ ಯೂಸ್ ಅಂತ ಬರೀರಿ. ಈ ರೀತಿ ಟೈಪ್ ಮಾಡಿಬಿಟ್ಟು ಸೆಂಡ್ ಮಾಡಿ. ಸೆಂಡ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಸೆಂಡ್ ಮಾಡಿದ ನಂತರದಲ್ಲಿ ನೋಡ್ಬೋದು ಈ ಕಡೆ ಆ ಕಡೆಯಿಂದ ಮತ್ತೆ ರಿಪ್ಲೈ ಬರುತ್ತೆ ಸ್ನೇಹಿತರೆ. ಇಲ್ಲಿ ಕ್ಯಾನ್ಸಲ್ ಆಟೋ ಪೇ ಅಂತೆಲ್ಲ ಬರ್ತಾ ಇದೆ. ಇಲ್ಲಿ ಕ್ಯಾನ್ಸಲ್ ಆಟೋ ಪೇನ ಯಾವ ರೀತಿ ನೀವು ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೋಬೋದು ಅಂತೆಲ್ಲ ಹೇಳ್ತಾ ಇದ್ದಾರೆ. ನಾನು ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ನಾನು ಇಲ್ಲಿ ಇನ್ನೊಂದು ಸಾರಿ ನಾನು ರಿಫಂಡ್ ಅಂತ I need refund ಅಂತ ಮತ್ತೊಂದು ಬಾರಿ ಸೆಲೆಕ್ಟ್ ಮಾಡ್ತೀನಿ. ಮೇನ್ ಮೆನುಗೆ ವಾಪಸ್ ಹೋಗ್ಬಿಟ್ಟು ಇಲ್ಲಿ I need refund ಆಪ್ಷನ್ನ ಮತ್ತೊಂದು ಬಾರಿ ನಾನು ಸೆಲೆಕ್ಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ಮೊದಲು ಆಟೋ ಪೇ ಕ್ಯಾನ್ಸಲ್ ಮಾಡುವಂಥ ಒಂದು ವಿಧಾನನ ಇಲ್ಲಿ ಹೇಳ್ತಾ ಇದ್ದಾರೆ ಇವರು.
ನಾವು ಆಟೋ ಪೇನ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ್ದೀವಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, "We are unable to process" ಅಂತ ಬಂತು. ಅಂದರೆ ಇಲ್ಲಿ ಏನೋ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ. ಮತ್ತೊಂದು ಬಾರಿ ನಾನು ರಿಕ್ವೆಸ್ಟ್ ಮಾಡಿದ ನಂತರದಲ್ಲಿ "I need refund" ಅಂತ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, "Your latest payment has already been refunded." ಅಂದರೆ ನಮ್ಮ ಒಂದು ರಿಫಂಡ್ ಅನ್ನೋದು ಸಕ್ಸಸ್ಫುಲ್ ಆಗಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕಳಿಸಲಾಗಿದೆ. ಇಲ್ಲಿ 8ರಿಂದ 10 ದಿನಗಳು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆವಾಗಲೇ ಒಂದು ದಿನ ಅಥವಾ ಒಂದು ಒಂದು ಗಂಟೆ, 2 ಗಂಟೆ ಒಳಗಡೆ ನಿಮ್ಮ ರಿಫಂಡ್ ಅನ್ನೋ ಅಮೌಂಟ್ ಅನ್ನೋದು ಬಂದ್ಬಿಟ್ಟು ಕ್ರೆಡಿಟ್ ಆಗುತ್ತೆ. ಈ ರೀತಿ ನಾವು ಇಲ್ಲಿ ತುಂಬಾ ಸಿಂಪಲ್ ಆಗಿ ರಿಫಂಡನ್ನು ನಾವು ತಗೋಬೋದು. ಕೇವಲ ಮೆಸೇಜ್ ಮಾಡೋದ್ರ ಮೂಲಕ ಅಥವಾ ಚಾಟ್ ಮಾಡೋದ್ರ ಮೂಲಕ ನಾವು ರಿಫಂಡನ್ನು ತಗೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.